ಆತ್ಮೀಯರೆಲ್ಲರಿಗೂ ನಮಸ್ತೆ. ನಾನು ಚರಣ್‌ರಾಜ್_ಯಡಾಡಿ. ಇಂದು ಕನ್ನಡ ಸಾಹಿತ್ಯದ ಅತ್ಯಂತ ಅಪರೂಪದ ಹಾಗೂ ವಿಶೇಷ ಪ್ರಕಾರವಾದಂತಹ ಶತಕ ಸಾಹಿತ್ಯವನ್ನ ಪರಿಚಯಿಸಲು ಬರುತ್ತಿದ್ದೇನೆ. ಕನ್ನಡದ ಶತಕದ ಕವಿಯೆಂದೇ ಪ್ರಸಿದ್ಧನಾಗಿರುವಂತಹ ಪುಲಿಗೆರೆ ಸೋಮನಾಥ ವಿರಚಿತ ಸೋಮೇಶ್ವರ ಶತಕವನ್ನ ನಿಮ್ಮ ಮುಂದೆ ಹಾಡುವ ಹಾಗೂ ವ್ಯಾಖ್ಯಾನ ಮಾಡುವಂತಹ ಒಂದು ಪುಟ್ಟ ಪ್ರಯತ್ನ ಮಾಡ್ತಾ ಇದ್ದೀನಿ. ಪುಲಿಗೆರೆ ಧಾರವಾಡ ಜಿಲ್ಲೆಯ ಗೋದಾವರಿ ತೀರದಲ್ಲಿರುವಂತಹ ಒಂದು ಪ್ರಸಿದ್ಧ ಪ್ರಾಚೀನ ಪುಟ್ಟ ಗ್ರಾಮ. ಇಲ್ಲಿ ಜನಿಸಿದಂತಹ ಸೋಮನಾಥ ಸೋಮೇಶ್ವರ ಶತಕವನ್ನ ತನ್ನ ಆರಾಧ್ಯ ದೈವವಾದ ಸೋಮನಾಥನ ಹೆಸರಿನಲ್ಲಿ ರಚಿಸಿದ್ದಾನೆ. ಶತಕ ಎಂದಾಕ್ಷಣ ನೆನಪಾಗುವುದು 100 ಅಥವಾ 100ಕ್ಕಿಂತ ಅಧಿಕ ಚರಣಗಳುಳ್ಳ ನೀತಿ ಪ್ರಧಾನವಾಗಿರುವಂತಹ ಸಾಹಿತ್ಯ ಪ್ರಕಾರವೇ ಈ ನಮ್ಮ ಶತಕ ಸಾಹಿತ್ಯ. ಶತಕ ಸಾಹಿತ್ಯವನ್ನ ವ್ಯಾಕರಣಾತ್ಮಕವಾಗಿ ಸಂಧಿ, ಸಮಾಸ ಮುಂತಾದವುಗಳನ್ನ ಬಿಡಿಸುವ ಪ್ರಯತ್ನ ಮಾಡಿದರೆ ಸ್ವಲ್ಪ ಕಠಿಣ ಅನಿಸಬಹುದು. ಆದರೆ ಇದು ಅದೆಲ್ಲದಕ್ಕಿಂತ ಮಿಗಿಲಾಗಿ ನೀತಿಯೇ ಪ್ರಧಾನವಾಗಿರುವುದರಿಂದ ಈ ಸಾಹಿತ್ಯವನ್ನ ನೀತಿಯ ದೃಷ್ಟಿಯಲ್ಲಿ ಮಾತ್ರ ನಾವು ಗಮನಿಸಬೇಕು. ಈ ಸಾಹಿತ್ಯವನ್ನ ಛಂದಸ್ಸಿನ ಸೃಗ್ಧರಾ ವೃತ್ತದಲ್ಲಿ ರಚಿಸಲಾಗಿದೆ. ವೀರಶೈವ ಸಂಪ್ರದಾಯದವನಾದ ಸೋಮನಾಥ ಪ್ರಾರಂಭದಲ್ಲಿ ಶತಕದಲ್ಲಿ ಶಿವನ ಸ್ತುತಿಯೊಂದಿಗೆ, ಶಿವನ ವರ್ಣನೆ ಮಾಡುವುದರೊಂದಿಗೆ ಈ ಶತಕವನ್ನ ಪ್ರಾರಂಭಿಸಿದ್ದಾನೆ. ಹಾಗೆ ಇಂದು ಈ ಶತಕ ಜನಮಾನಸದಲ್ಲಿ ಹಾಸುಹುಕ್ಕಾಗಿ ನಿಂತಿದೆ. ಅದೆಷ್ಟೋ ಜನಕ್ಕೆ ಇದು ಜನಪದವೋ ಎಂಬಂತೆ ತಿಳಿದು ಬಂದಿದೆ. ಆದರೆ ಮೂಲ ನೋಡಿದಾಗ ಅದು ಸೋಮೇಶ್ವರ ಶತಕ ಅಂತ ತಿಳಿದು ಬರುತ್ತೆ. ಭಜನಾ ಕಾರ್ಯಕ್ರಮದಲ್ಲಿ ಮುಕ್ತಾಯದ ಸಂದರ್ಭದಲ್ಲಿ ಈ ಶತಕದ ನುಡಿಯನ್ನ ಅಲ್ಲಿ ಹಾಡುವುದುಂಟು. ಹೀಗೆ ಅತ್ಯಂತ ಪ್ರಸಿದ್ಧವಾಗಿರುವಂತಹ ಈ ಶತಕವನ್ನ ನಾವು ಸಹ ನಮ್ಮ ಮುಂದಿನ ತಲೆಮಾರುಗಳಿಗೆ ನೀಡಬೇಕಾದದ್ದು ನಮ್ಮ ಕರ್ತವ್ಯ. ನಾವೆಲ್ಲರೂ ಸಹ ಇದನ್ನ ಓದಿ ಅರ್ಥೈಸಿ ಮುಂದಿನ ಪುಟಾಣಿಗಳಿಗೆ ಅಥವಾ ಮುಂದಿನ ತಲೆಮಾರುಗಳಿಗೆ ನಾವೆಲ್ಲರೂ ನೀಡೋಣ. ಹಾಗೆ ಸಾಹಿತ್ಯವನ್ನ ಬೆಳೆಸೋಣ. ಇದೀಗ ಆರಂಭಿಕ ಶ್ಲೋಕವನ್ನ, ಶಿವಸ್ತುತಿಯನ್ನ ಅತ್ಯಂತ ಸುಮಧುರವಾಗಿ ರಾಗಬದ್ಧವಾಗಿ ಹಾಡಲಿದ್ದಾರೆ ಅಪೇಕ್ಷಾ ಶ್ರೀನಿವಾಸಾಚಾರ್ಯ. ಎಲ್ಲರೂ ಕೂಡ ಕೇಳಿ ಸವಿಯೋಣ ಬನ್ನಿ.
ಶ್ರೀಮತ್ಕೈಲಾಸವಾಸಂ ಸ್ಮಿತಮೃದುವಚನಂ ಪಂಚವಕ್ತ್ರಂ ತ್ರಿನೇತ್ರಂ ಪ್ರೇಮಾಂಕಂ ಪೂರ್ಣಕಾಮಂ ಪರಮಪರಶಿವಂ ಪಾರ್ವತೀಶಂ ಪರೇಶಂ. ಧೀಮಂತಂ ದೇವದೇವಂ ಪುಲಿಗಿರಿನಗರೀ ಶಾಸನಾಂಕಂ ಮೃಗಾಂಕಂ ಸೋಮೇಶಂ ಸರ್ಪಭೂಷಂ ಸಲಹುಗೆ ಜಗಮಂ ಸರ್ವದಾ ಸುಪ್ರಸನ್ನಂ.
ಆರಂಭಿಕ ಶ್ಲೋಕ ಹೇಳುವ ಹಾಗೆ ಶ್ರೀಮದ್ ಕೈಲಾಸವಾಸಂ, ಶಿವನ ಆವಾಸ ಕೈಲಾಸ. ಪರಶಿವನಾದ ಶಿವನು ಕೈಲಾಸವಾಸಿಯಾಗಿದ್ದಾನೆ. ಸ್ಮಿತ ಮೃದು ವಚನ, ಮಂದಸ್ಮಿತನಾಗಿರುವ ಶಿವ ಮೃದು ವಚನದಿಂದ ಕೂಡಿರುವಂತಹ ಐದು ಮುಖಗಳು ಅಥವಾ ಐದು ರೂಪಗಳನ್ನು ಹೊಂದಿರತಕ್ಕಂತಹ ಶಿವ. ಆ ಐದು ರೂಪಗಳು ಯಾವುದು? ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ. ಇದು ಶಿವಪುರಾಣದಲ್ಲಿ ಉಲ್ಲೇಖಿತವಾಗಿರುವಂತಹ ಅಂಶ. ಈ ಐದು ರೂಪಗಳನ್ನು ಹೊಂದಿರತಕ್ಕಂಥವನೇ ಪಂಚವಕ್ತ್ರಂ. ತ್ರಿನೇತ್ರಂ, ಮೂರು ಕಣ್ಣುಗಳುಳ್ಳ ಶಿವ. ಆ ಮೂರು ಕಣ್ಣುಗಳು ಸೂರ್ಯ, ಚಂದ್ರ, ಅಗ್ನಿಯನ್ನ ಸಂಕೇತಿಸುತ್ತವೆ. ಪ್ರೇಮಾಂಕಂ, ಜಗತ್ತಿನ ಸಕಲ ಚರಾಚರಗಳ ಕಡೆಗೆ ಪ್ರೇಮದ ದೃಷ್ಟಿಯನ್ನ ಹೊಂದಿರತಕ್ಕಂತಹ ಶಿವ ಪೂರ್ಣಕಾಮಂ, ಬಯಸಿದ್ದನ್ನ ಸಂಪೂರ್ಣವಾಗಿ ಕೊಡುವವನು, ಕಾಮ ಭಯಕ್ಕೆ. ಪರಮ ಪರಶಿವಂ, ಪರಶಿವ ದೇವಾದಿದೇವ, ದೇವತೆಗಳಿಗೆ ದೇವ. ಪಾರ್ವತೀಶಂ, ಸ್ತ್ರೀ ಅಂತ ಹೇಳಿದ್ರೆ ಪ್ರಕೃತಿ, ಪ್ರಕೃತಿಯ ಸ್ವರೂಪಿಣಿ ಪಾರ್ವತಿ, ಪರ್ವತರಾಜನ ಮಗಳು. ಆ ಪಾರ್ವತಿಯ ಒಡೆಯ ಪಾರ್ವತೀಶಂ. ಪರೇಶಂ. ಧೀಮಂತಂ ದೇವದೇವಂ, ಧೀಮಂತನಾಗಿರುವ ಧೀ ಬುದ್ಧಿ, ಬುದ್ಧಿಶಕ್ತಿ ಉಳ್ಳ ಮಹಾನ್ ಮಹಾದೇವ, ದೇವ ದೇವತೆಗಳಿಗೂ ಕೂಡ ದೇವ, ದೇವದೇವಂ. ಪುಲಿಗಿರಿ ನಗರಿ ಶಾಸನಾಂಕಂ, ಪುಲಿಗಿರಿ ನಗರವನ್ನ ಯಾವ ರಚನಾಕಾರ ಪುಲಿಗೆರೆ ಸೋಮನಾಥ ನಂಬಿದ ಆರಾಧ್ಯ ದೈವ ಸೋಮನಾಥ ಇರುವ ಆ ಒಂದು ಸ್ಥಳ. ಹಾಗೆ ಶಿವನನ್ನ ಪುಲಿಗಿರಿ ಶಾಸನಾಂಗ, ಇಡೀ ಪುಲಿಗಿರಿಯನ್ನ ಆಡಳಿತ ಮಾಡುವವ. ಮೃಗಾಂಕಂ, ಜಿಂಕೆಯನ್ನ ಕೈಯಲ್ಲಿ ಹಿಡಿದವ. ಇದಕ್ಕೊಂದು ಕತೆ ಬರುತ್ತೆ. ದಕ್ಷಯಜ್ಞದ ಸಂದರ್ಭದಲ್ಲಿ ಅಗ್ನಿದೇವ ಜಿಂಕೆಯ ರೂಪದಿಂದ ಓಡಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ವೀರಭದ್ರನಾಗಿ ಬಂದಂತಹ ಆ ಶಿವನ ಅಂಶ ಆ ಜಿಂಕೆಯನ್ನ ಕೈಯಲ್ಲಿ ಧರಿಸ್ತಾನೆ. ಹಾಗೆ ಮೃಗಾಂಕಂ ಅನ್ನುವಂತಹ ಒಂದರ್ಥ ಬರುತ್ತೆ. ಸೋಮೇಶಂ, ಸೋಮ ಅಂತ ಹೇಳಿದ್ರೆ ಚಂದ್ರ, ಚಂದ್ರನನ್ನ ಧರಿಸಿದವನು ಶಿವ. ಹಾಗೆ ಶಶಿಧರ ಸೋಮೇಶಂ ಸರ್ಪಭೂಷಂ. ನಾವೆಲ್ಲರೂ ಕುತ್ತಿಗೆಗೆ ಚಿನ್ನ, ವಜ್ರ, ಬೆಳ್ಳಿ ಅಲಂಕಾರಗಳನ್ನು ಮಾಡಿದರೆ ಸ್ಮಶಾನದಲ್ಲಿರುವಂತಹ ಮೃಡಾಂಬರ ಶಿವನಿಗೆ ಸರ್ಪವೇ ಭೂಷಣ. ಇಂತಹ ಮಹಾಶಿವನು ಜಗತ್ತನ್ನ ಸಲಹಬೇಕು. ಸರ್ವದಾ ಸುಪ್ರಸನ್ನಂ, ಈ ಜಗತ್ತನ್ನ ಪ್ರಸನ್ನಮಯವಾಗಿಸಬೇಕು ಅಂತ ಕವಿ ಸೋಮನಾಥ ಆರಂಭಿಕ ಶ್ಲೋಕದಲ್ಲಿ ಹೇಳ್ತಾನೆ.